ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಸಮಾಜಶಾಸ್ತ್ರದಲ್ಲಿ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ, ಪರೀಕ್ಷೆಗೆ ಬೇಕಾದ ತಯಾರಿಯನ್ನು ಮಾಡ್ತಾ ಹೋಗುವ, ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಅದರಲ್ಲಿ ಬಂದಿರುವಂತಹ ಪ್ರಶ್ನೆಗೆ ಇವತ್ತು ಉತ್ತರವನ್ನು ಹುಡುಕ್ತಾ ಅದರ ಪಾಯಿಂಟ್ಸ್ಗಳನ್ನು, ವಿವರಣೆಯನ್ನು ಎಲ್ಲವನ್ನು ಕೂಡ ತಿಳ್ಕೊಳ್ಳುವ. ಇವತ್ತು ನಾವು ಹದಿನೈದು ಅಂಕದ ಪ್ರಶ್ನೆಗೆ ಹೋಗುವ. ಇದರಲ್ಲಿ ಅವಿಭಕ್ತ ಕುಟುಂಬದ ಕಾರ್ಯಗಳು ತುಂಬಾನೇ ಮುಖ್ಯವಾಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಅವಿಭಕ್ತ ಕುಟುಂಬದ ಕಾರ್ಯದ ಬಗ್ಗೆ ಹಲವು ಬಾರಿ ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆ ಅವಿಭಕ್ತ ಕುಟುಂಬದ ಕಾರ್ಯಗಳು. ಇವತ್ತು ಅವಿಭಕ್ತ ಕುಟುಂಬದ ಕಾರ್ಯಗಳ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳುವ. ಎಲ್ಲಿದೆ ಅವಿಭಕ್ತ ಕುಟುಂಬದ ಬಗ್ಗೆ ಪ್ರಶ್ನೆ? ಬ್ಲಾಕ್ ಎರಡರಲ್ಲಿದೆ ನೋಡಿ, ಘಟಕ ಎಂಟರಲ್ಲಿ ಹಿಂದೂ ಅವಿಭಕ್ತ ಕುಟುಂಬ ಅಂತ ಕೊಟ್ಟಿದ್ದಾರೆ. ಪುಟ ಸಂಖ್ಯೆ ನೂರ ಮೂವತ್ತ ಮೂರರಿಂದ ನೂರ ಐವತ್ತ ನಾಲ್ಕರಲ್ಲಿದೆ. ನೂರ ಮೂವತ್ತ ಮೂರು ಪುಟ ಸಂಖ್ಯೆ ತೆಗೆಯುವ, ನೂರ ಮೂವತ್ತ ಮೂರು. ಹಿಂದೂ ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳು ಕೂಡ ತುಂಬಾನೇ ಇಂಪಾರ್ಟೆಂಟ್. ವಿಧಗಳು, ಕಾರ್ಯಗಳು, ಅನುಕೂಲ, ಅನಾನುಕೂಲ, ಒಟ್ಟಿನಲ್ಲಿ ಈ ಘಟಕ ಬೇರೆ ಬೇರೆ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪಾಠ ಆಗಿದೆ. ಇದನ್ನು ನೋಡ್ತಾ ಹೋಗುವ. ಹಿಂದೂ ಅವಿಭಕ್ತ ಕುಟುಂಬ. ಮೊದಲಿಗೆ ಹಿಂದೂ ಅವಿಭಕ್ತ ಕುಟುಂಬದ ಅರ್ಥವನ್ನು ತಿಳ್ಕೊಳ್ಬೇಕು, ಅದರ ವ್ಯಾಖ್ಯೆಗಳನ್ನು ತಿಳ್ಕೊಳ್ಬೇಕು. ಅದ ನಂತರದಲ್ಲಿ ನಾವು ಗುಣಲಕ್ಷಣಗಳು, ಕಾರ್ಯಗಳು, ವಿಧಗಳು ಎಲ್ಲವನ್ನು ಕೂಡ ತಿಳಿತಾ ಹೋಗುವ. ಮೊದಲಿಗೆ ನಾವು ಸ್ವಲ್ಪ ಅವಿಭಕ್ತ ಕುಟುಂಬ ಅಂದರೆ ಏನು, ಅದರ ಪರಿಚಯವನ್ನು ಕೂಡ ಮಾಡಿಕೊಳ್ಳುವ. ನಾವು ಸಿಂಪಲ್ ಆಗಿ ಹೇಳುವುದಾದ್ರೆ ಹಿಂದೂ ಅವಿಭಕ್ತ ಕುಟುಂಬ ಅಂದರೆ ಕೂಡು ಕುಟುಂಬವನ್ನು ನಾವೇನು ಹೇಳ್ತೇವೆ, ಅವಿಭಕ್ತ ಕುಟುಂಬ ಅಂತ ಹೇಳ್ತೇವೆ. ಅಂದರೆ ಇಲ್ಲಿ ಮೂರು ತಲೆಮಾರಿನ ಸದಸ್ಯರುಗಳು ಇರುವಂಥದ್ದು, ತುಂಬ ಜನ ಇರುವಂಥದ್ದು. ಈಗ ಅಪ್ಪ, ಅಮ್ಮ, ಮಕ್ಕಳು ಇದ್ರೆ ಅದು ಚಿಕ್ಕ ಕುಟುಂಬ, ಅಣು ಕುಟುಂಬ ಆಗಿರ್ತದಲ್ವಾ. ಅವಿಭಕ್ತ ಕುಟುಂಬದಲ್ಲಿ ತುಂಬಾನೇ ಜನರಿರ್ತಾರೆ. ಅಪ್ಪ, ಅಮ್ಮ, ಅಜ್ಜಿ, ಅಜ್ಜ, ಆಮೇಲೆ ಚಿಕ್ಕಪ್ಪ, ದೊಡ್ಡಪ್ಪ, ಅತ್ತೆಯಂದಿರು, ಈ ರೀತಿಯಾಗಿ ತುಂಬ ಜನರು ಒಂದೇ ಕುಟುಂಬದಲ್ಲಿದ್ದಾಗ ಅದು ಅವಿಭಕ್ತ ಕುಟುಂಬ ಆಗ್ತದೆ. ಸಾಮಾನ್ಯವಾಗಿ ಹೇಳುವುದಾದ್ರೆ ಮೂರು ತಲೆಮಾರಿನ ಸದಸ್ಯರನ್ನು ಒಳಗೊಂಡಿರುವಂತಹ ಒಂದು ಕುಟುಂಬವನ್ನೇ ಹಿಂದೂ ಅವಿಭಕ್ತ ಕುಟುಂಬ ಅಂತ ಹೇಳುವಂಥದ್ದು. ಹಿಂದೂ ಅವಿಭಕ್ತ ಕುಟುಂಬ ಕೆಲವೊಮ್ಮೆ ಅವಿಭಜಿತ ಕುಟುಂಬ, ಅವಿಭಜಿತ ಕುಟುಂಬ ಮತ್ತು ವಿಸ್ತರಿಸಿದ ಕುಟುಂಬವೆಂದು ಕೂಡ ಕರೀತಾರೆ. ಹಿಂದಿನ ಒಂದು ಕಾಲದಲ್ಲಿ ನಾವು ನೋಡಿದರೆ ಅವಿಭಕ್ತ ಕುಟುಂಬದಲ್ಲಿ ಸಾಂಪ್ರದಾಯಿಕ ಹಿಂದೂ ಸಮಾಜದ ಪ್ರಮುಖ ಘಟಕ ಆಗಿರ್ತದೆ ಇದು ಹಿಂದೂ ಅವಿಭಕ್ತ ಕುಟುಂಬ. ಅಲ್ಲಿ ಜಾತಿ, ಭಾಷಾ ಗುಂಪುಗಳು, ಗ್ರಾಮಗಳೆಂದು ಪರಿಗಣಿಸಲಾಗಿದೆ.
ಅವ ಈಗ ಒಂದು ಕುಟುಂಬದಲ್ಲಿ ಗಂಡ ಹೆಂಡತಿ, ಅವರ ವಿವಾಹಿತ ಅವಿವಾಹಿತ ಮಕ್ಕಳು, ಅವರ ವಿವಾಹಿತ ಇಲ್ಲವೇ ಅವಿವಾಹಿತ ಮೊಮ್ಮಕ್ಕಳನ್ನು ಹೊಂದಿರ್ತಾರೆ. ಅನೇಕ ಹಿಂದೂ ಸಮಾಜಗಳಲ್ಲಿ, ವಿಶೇಷವಾಗಿ ಸಮಾಜಗಳಾದ ಪೂರ್ವ ಭಾಗದ ಭಾರತದಲ್ಲಿ ಹಿಂದೂ ಅವಿಭಕ್ತ ಕುಟುಂಬವು ಮೂಲಭೂತ ಸಾಮಾಜಿಕ ಸಂಸ್ಥೆ ಎನ್ನುವಂಥದ್ದನ್ನು ಹೇಳ ಹೇಳಲಾಗಿರುವಂಥದ್ದು. ಹಿಂದೂ ಅವಿಭಕ್ತ ಕುಟುಂಬದ ವ್ಯಾಖ್ಯೆಗಳೇನು ಅಂತ ತಿಳ್ಕೊಳ್ಳೋ. ಹಿಂದೂ ಸಮಾಜದ ಇಡೀ ತಳಪಾಯವು ಹಿಂದೂ ಅವಿಭಕ್ತ ಕುಟುಂಬ, ಜಾತಿ ವ್ಯವಸ್ಥೆ ಮತ್ತು ಗ್ರಾಮ ವ್ಯವಸ್ಥೆಗಳೆಂಬ ಕಂಬಗಳ ಮೇಲೆ ನಿರ್ಮಿಸಲಾಗಿದೆ. ಹಿಂದೂ ಅವಿಭಕ್ತ ಕುಟುಂಬವೆಂಬುದು ಶಕ್ತಿಯುತವಾಗಿದ್ದು ಅದರ ಮೇಲೆ ಹಿಂದೂ ಮೌಲ್ಯಗಳು ಮತ್ತು ನಡವಳಿಕೆಗಳನ್ನು ನಿರ್ಮಿಸಲಾಗಿದೆ. ಇದರ ವ್ಯಾಖ್ಯೆಗಳನ್ನು ನೋಡುವುದಾದರೆ, ಹಿಂದೂ ಅವಿಭಕ್ತ ಕುಟುಂಬವು ಮೂರು ಅಥವಾ ಅದಕ್ಕಿಂತ ಹೆಚ್ಚು ತಲೆಮಾರುಗಳನ್ನು ಹೊಂದಿದೆ. ಅಂದರೆ ಮೊಮ್ಮಕ್ಕಳು, ತಂದೆ ತಾಯಿ ಮತ್ತು ಮಕ್ಕಳ ಸದಸ್ಯರುಗಳನ್ನು ಒಳಗೊಂಡಿದ್ದು ಸಣ್ಣ ಸಣ್ಣ ಕುಟುಂಬಗಳು ಸೇರಿ ದೊಡ್ಡ ಕುಟುಂಬವಾಗಿದೆ. ಇನ್ನು ಹಿಂದೂ ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳನ್ನು ತಿಳ್ಕೊಳ್ಳುವ. ಹಿಂದೂ ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳಲ್ಲಿ ಬಂದಾಗ ಅಧಿಕ ತಲೆಮಾರು ಪಾಯಿಂಟ್ಸ್ಗಳನ್ನು ಮೊದಲಿಗೆ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅಧಿಕ ತಲೆಮಾರು. ಎರಡನೇ ಪಾಯಿಂಟ್ ಸಾಮಾನ್ಯ ಸಾಮಾನ್ಯ ನೆಲೆ. ಮೂರು ಸಾಮಾನ್ಯ ಅಡುಗೆ ಮನೆ, ಸಾಮಾನ್ಯ ಅಡುಗೆ ಮನೆ. ನಾಲ್ಕು ಸಾಮಾನ್ಯ ಪೂಜೆ, ಸಾಮಾನ್ಯ ಪೂಜೆ, ಸಾಮಾನ್ಯ ಆಸ್ತಿ, ಸಾಮಾನ್ಯ ಆಸ್ತಿ, ಅಧಿಕಾರಯುತ ಕೇಂದ್ರ, ಅಧಿಕಾರಯುತ ಕೇಂದ್ರ, ವ್ಯವಸ್ಥಿತ ವಿವಾಹಗಳು, ವ್ಯವಸ್ಥಿತ ವಿವಾಹಗಳು, ಸಂತಾನೋತ್ಪತ್ತಿ, ಸಂತಾನೋತ್ಪತ್ತಿ, ಹಕ್ಕು ಮತ್ತು ಜವಾಬ್ದಾರಿಗಳು, ಹಕ್ಕು ಮತ್ತು ಜವಾಬ್ದಾರಿಗಳು, ಸ್ವಾವಲಂಬನೆ, ಸ್ವಾವಲಂಬನೆ. ಹಿಂದೂ ಅವಿಭಕ್ತ ಕುಟುಂಬಗಳ ಗುಣಲಕ್ಷಣಗಳು ಅದರ ಬಗ್ಗೆ ತಿಳಿತಾ ಹೋಗುವ. ಹಿಂದೂ ಅವಿಭಕ್ತ ಕುಟುಂಬದ ಗುಣಲಕ್ಷಣದಲ್ಲಿ ಮೊದಲನೆಯದು ಅಧಿಕ ತಲೆಮಾರು. ಅವಿಭಕ್ತ ಕುಟುಂಬವು ಮೂರು ಅಥವಾ ಅದಕ್ಕಿಂತ ಹೆಚ್ಚು ತಲೆಮಾರುಗಳನ್ನು ಹೊಂದ್ ಹೊಂದಿದ್ರೆ ಅದಕ್ಕೇನು ಹೇಳ್ತೇವೆ ನಾವು? ಅಧಿಕ ತಲೆಮಾರು ಅಂತ ಹೇಳ್ತಾರೆ. ಅಧಿಕ ತಲೆಮಾರು ಅಂತ ಬಂದಾಗ ನಾವು ಅಲ್ಲಿ ನಮ್ಮ ಅಜ್ಜ ಅಜ್ಜಿ ಅವರ ಮಕ್ಕಳೆಲ್ಲರೂ ಕೂಡ ಬರುವಂಥದ್ದು, ತಂದೆ ತಾಯಿ ಮಕ್ಕಳು, ಕೆಲವೊಮ್ಮೆ ಇತರೆ ರಕ್ತ ಸಂಬಂಧಿಗಳು, ಉದಾಹರಣೆ ಚಿಕ್ಕಪ್ಪ ಚಿಕ್ಕಮ್ಮ ದಾದ ದಾಯಾದಿ ಮೊಮ್ಮಕ್ಕಳು ಅವಿಭಕ್ತ ಕುಟುಂಬದಲ್ಲಿ ಒಟ್ಟಿಗೆ ವಾಸ ಮಾಡುವುದನ್ನು ನಾವು ನೋಡಿರ್ತೇವೆ. ಕೆಲವೊಂದು ಅವಿಭಕ್ತ ಕುಟುಂಬದಲ್ಲಿ ಆ ರೀತಿಯಾಗಿರ್ತಾರೆ. ಚಿಕ್ಕಪ್ಪ ಚಿಕ್ಕಪ್ಪನ ಹೆಂಡತಿಯರು, ಚಿಕ್ಕಪ್ಪ ಚಿಕ್ಕಮ್ಮ ಅವರ ಮಕ್ಕಳು, ದೊಡ್ಡಪ್ಪ ದೊಡ್ಡಮ್ಮ ಅವರ ಮಕ್ಕಳು, ಈ ರೀತಿಯಾಗಿರುವಂಥದ್ದು. ಅತ್ತೆ ಮಾವ ಅವರ ಮಕ್ಕಳು, ಈ ರೀತಿಯಾಗಿ ಕೂಡ ಜೊತೆಯಾಗಿರುವುದನ್ನು ಕಾಣ್ಬೋದು. ಅದು ಕೂಡ ಹಿಂದೂ ಅವಿಭಕ್ತ ಕುಟುಂಬವೇ ಉದಾಹರಣೆಯಾಗಿರ್ತದೆ ಅಧಿಕ ತಲೆಮಾರು ಎನ್ನುವಂಥದ್ದು. ಎರಡನೇ ಪಾಯಿಂಟಿಗೆ ಬಂದಾಗ ಸಾಮಾನ್ಯ ನೆಲೆ.
ಸಾಮಾನ್ಯ ನೆಲೆ ಅಂತ ಬಂದಾಗ ಅವಿಭಕ್ತ ಕುಟುಂಬದಲ್ಲಿ ಏನು ಅಂದರೆ ಎಲ್ಲ ಸದಸ್ಯರು ಒಂದೇ ಸೂರಿನಡಿಯಲ್ಲಿ ಇರುವಂಥದ್ದು, ಒಂದೇ ಮನೆಯಲ್ಲಿ ಇರ್ತಾರಲ್ವ ಎಲ್ಲರೂ. ಪ್ರತ್ಯಕ್ಷವಾಗಿ ಇಲ್ಲವೇ ಪರೋಕ್ಷವಾಗಿ ಒಂದಲ್ಲ ಒಂದು ರೀತಿಯ ಅವರು ಸಂಬಂಧವನ್ನು ಹೊಂದಿರ್ತಾರೆ. ಅವರ ಅಜ್ಜಿಯ ಸಂಬಂಧ ಆಗಿರ್ಬೋದು, ಅಜ್ಜನ ಸಂಬಂಧ ಆಗಿರ್ಬೋದು, ಹೀಗೆ ಸಂಬಂಧವನ್ನು ಹೊಂದಿರ್ತಾರೆ. ಸ್ಥಳದ ಅಭಾವದಿಂದಾಗಿ ಏನು ಮಾಡ್ತಾರೆ ಅಥವಾ ಶೈಕ್ಷಣಿಕ ಇಲ್ಲವೇ ಉದ್ಯೋಗದ ಸಮಸ್ಯೆಯಿಂದಾಗಿ ಹಿಂದೂ ಅವಿಭಕ್ತ ಕುಟುಂಬದಲ್ಲಿ ಸದಸ್ಯರು ಪ್ರತ್ಯೇಕವಾಗಿ ವಾಸಿಸ್ತಾರೆ. ಆದಾಗ್ಯೂ ಅವರು ಆಗಾಗ್ಗೆ ನಿರಂತರ ಸಂಪರ್ಕವನ್ನು ಹೊಂದಿದ್ದು ಒಂದೇ ಕುಟುಂಬಕ್ಕೆ ಸೇರಿದವರೆಂಬ ಮನೋಭಾವವನ್ನು ಉದ್ಗರಿಸುತ್ತಾರೆ. ಮೂರನೇ ಪಾಯಿಂಟ್, ಸಾಮಾನ್ಯ ಅಡಿಗೆ ಮನೆ. ಎಲ್ಲರೂ ಜೊತೆಯಾಗಿರುವುದರ ಮೇಲೆ ಎಲ್ಲರಿಗೂ ಕೂಡ ಒಂದೇ ಅಡಿಗೆ ಮನೆ ಇರ್ತದೆ. ಎಲ್ಲರೂ ಆಹಾರವನ್ನು ತಯಾರಿಸುವಾಗ ಕೆಲಸಗಳನ್ನು ಹಂಚಿಕೊಂಡು ಮಾಡ್ತಾರೆ. ಅವಿಭಕ್ತ ಕುಟುಂಬದ ಸದಸ್ಯರು ಸಾಮಾನ್ಯವಾಗಿ ಸಾಮಾನ್ಯ ಅಡುಗೆ ಮನೆಯಲ್ಲಿ ತಯಾರಿಸಿದ ಆಹಾರವನ್ನು ಸೇವಿಸ್ತಾರೆ. ಅಡುಗೆ ಮನೆಯಲ್ಲಿ ಸಾಮಾನ್ಯವಾಗಿ ಹಿರಿಯ ಮಹಿಳಾ ಸದಸ್ಯೆ ಉಸ್ತುವಾರಿ ಮಾಡುತ್ತಾರೆ. ಪಿತೃಪ್ರಧಾನ ಅವಿಭಕ್ತ ಕುಟುಂಬಗಳಲ್ಲಿ ಮೊದಲು ಪುರುಷರಿಗೆ ಆಹಾರವನ್ನು ಬಡಿಸಿದ ತರುವಾಯ ಮಹಿಳೆಯರು ಆಹಾರವನ್ನು ತೆಗೆದುಕೊಳ್ಳುವಂತಹ ಕ್ರಮ ಮೊದಲು ಇತ್ತು, ಈಗಲೂ ಕೂಡ ಅದೇ ರೀತಿ ಇರುವಂಥದ್ದನ್ನು ಕಾಣ್ಬೋದು ಹೆಚ್ಚಿನ ಕಡೆಗಳಲ್ಲಿ. ನಾಲ್ಕನೇ ಪಾಯಿಂಟ್, ಸಾಮಾನ್ಯ ಪೂಜೆ. ಹಿಂದೂ ಅವಿಭಕ್ತ ಕುಟುಂಬದ ಧರ್ಮದಿಂದ ತನ್ನ ಬಲವನ್ನು ಪಡೆದುಕೊಳ್ತದೆ. ಹೀಗಾಗಿ ಅದೇನು ತನ್ನ ಸಂಬಂಧವನ್ನು ಅನೇಕ ಧಾರ್ಮಿಕ ವಿಧಿಗಳಿರ್ಬೋದು, ನಡವಳಿಕೆಗಳ ಜೊತೆ ಹೊಂದಿಕೊಂಡಿದ್ದೆ. ಪ್ರತಿ ಕುಟುಂಬವು ತನ್ನದೇ ಆದ ಕುಲದೇವತೆಯನ್ನು ಆರಾಧಿಸುತ್ತಿದ್ದು ಮತ್ತು ತನ್ನದೇ ಧಾರ್ಮಿಕ ಸಂಪ್ರದಾಯಗಳು ಕೂಡ ಸೇರಿದೆ. ಕುಟುಂಬದ ಸದಸ್ಯರು ಸಾಮಾನ್ಯವಾಗಿ ಪೂಜೆ ವಿಧಿಗಳು, ಕೈ ಕಾರ್ಯಗಳು ಹೊಂದಿದ್ದು ದೇವರುಗಳು ಮತ್ತು ದೇವತೆಗಳನ್ನು ಒಂದೇ ಸ್ಥಳದಲ್ಲಿ ಪೂಜಿಸುತ್ತಾರೆ. ಐದನೇ ಪಾಯಿಂಟ್, ಸಾಮಾನ್ಯ ಆಸ್ತಿ. ಸದಸ್ಯರುಗಳು ಸಾಮಾನ್ಯವಾದ ಆಸ್ತಿಯನ್ನು ಹೊಂದಿರ್ತಾರೆ. ಆಸ್ತಿಯು ಎಲ್ಲ ಸದಸ್ಯರಿಗೆ ಸೇರಿದ್ದು ಎಲ್ಲ ಸದಸ್ಯರಿಗೆ ಸೇರಿದ್ದು ಆದಾಯವನ್ನು ಒಂದೇ ಕಡೆ ಗುಡ್ಡೆ ಹಾಕ್ತಾರೆ. ಸದಸ್ಯರೆಲ್ಲರೂ ಸುಖ ದುಃಖಗಳನ್ನು ಸಾಮಾನ್ಯವಾಗಿ ಅನುಭವಿಸುತ್ತಾರೆ. ಈ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಆತನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸಿ ತಮ್ಮ ಅಗತ್ಯಗಳು ಮತ್ತು ಅವಶ್ಯಕತೆಗಳಿಗೆ ಅನುಗುಣವಾಗಿ ಪಡೆದುಕೊಳ್ತಾರೆ. ಈ ಗುಂಪಿನ ವ್ಯಕ್ತಿಗಳಿಗೆ ಗೊತ್ತಿರುವ ಪುರ ಪಿತೃಗಳೇ ಇರ್ತಾರೆ. ಮೆಲ್ಲೆಯವರು ಬರೆಯುವಂತೆ ಅವಿಭಕ್ತ ಕುಟುಂಬವು ಸಹಕಾರ ಸಂಸ್ಥೆಯಂತೆ ಕಂಡುಬರುತ್ತಿದ್ದು ಕೂಡ ಬಂಡವಾಳ ಕಂಪನಿಯಂತೆ ಕೂಡ ಆಸ್ತಿಯನ್ನು ಹೊಂದಿದೆ. ಮುಖ್ಯಸ್ಥನು ಕುಟುಂಬದ ಮೇಲ್ವಿಚಾರಣೆಯನ್ನು ನಿರ್ವಹಿಸಿ ಕುಟುಂಬದ ಆಸ್ತಿಯನ್ನು ಒಬ್ಬ ಟ್ರಸ್ಟಿಯಂತೆ ನೋಡಿಕೊಳ್ತಾನೆ. ಸದಸ್ಯರೇನು ಮಾಡ್ತಾರೆ, ಗಳಿಸಿದಂತಹ ಆಸ್ತಿಯನ್ನು ಒಟ್ಟುಗೂಡಿಸಿ ಬಂದ ಹಣದಿಂದ ಇಡೀ ಕುಟುಂಬದ ಖರ್ಚು ವೆಚ್ಚವನ್ನು ನೋಡಿಕೊಳ್ತಾನೆ. ಇಡೀ ಕುಟುಂಬವೇ ಉತ್ಪಾದನಾ ಮತ್ತು ಅನುಭೋಗದ ಸಂಪನ್ಮೂಲಗಳಿಗೆ ಒಡೆಯರಾಗಿರ್ತಾರೆ. ಕುಟುಂಬದ ಮುಖ್ಯಸ್ಥನು ಸದಸ್ಯರುಗಳ ಲೌಕಿಕ ಆಸಕ್ತಿಗಳನ್ನು ಸಂರಕ್ಷಿಸುವ ಮತ್ತು ಕಾಪಾಡುವುದನ್ನು ಖಾತ್ರಿಪಡಿಸ್ತಾನೆ. ಮುಖ್ಯಸ್ಥನು ಕುಟುಂಬದ ಆಡಳಿತವನ್ನು ನೋಡಿಕೊಳ್ಳುವುದರ ಜೊತೆಗೆ ಸದಸ್ಯರುಗಳಿಗೆ ಸೂಕ್ತವಾದ ಕೆಲಸ ಕಾರ್ಯಗಳನ್ನು ಕೂಡ ನಿಗದಿಪಡಿಸ್ತಾನೆ. ಇನ್ನು ಆರನೇ ಪಾಯಿಂಟ್ನಲ್ಲಿ ಅಧಿಕಾರಯುತ ಕೇಂದ್ರ.
ಪಿತೃಪ್ರಧಾನ ಅವಿಭಕ್ತ ಕುಟುಂಬದಲ್ಲಿ ಹಿರಿಯ ಪುರುಷನು ಅಧಿಕಾರವನ್ನು ನಿರ್ವಹಿಸ್ತಾರೆ, ಈತನನ್ನೇ ಕರ್ತೃ ಎನ್ನುವಂಥದ್ದು. ಹಿಂದೂ ಅವಿಭಕ್ತ ಕುಟುಂಬದಲ್ಲಿ ಹಿರಿಯ ಸದಸ್ಯರ ಅಧಿಕಾರಯುತ ಆಡಳಿತ, ಇತರೆ ಸದಸ್ಯರುಗಳು ಮುಖ್ಯಸ್ಥನಿಗೆ ಅಧೀನನಾಗಿರಬೇಕೆಂಬುದು ಅಲ್ಲಿ ಮುಖ್ಯವಾದ ಅಂಶವಾಗಿದೆ. ಆತನ ಮಾತುಗಳನ್ನು ಇತರೆ ಸದಸ್ಯರು ಪಾಲಿಸ್ತಾರೆ ಕೂಡ. ಇದಕ್ಕೆ ತದ್ವಿರುದ್ಧವಾಗಿ ಮಾತೃಪ್ರಧಾನ ಅವಿಭಕ್ತ ಕುಟುಂಬದಲ್ಲಿ ಹಿರಿಯ ಮಹಿಳೆಯು ಸೈದ್ಧಾಂತಿಕವಾಗಿ ಹೆಚ್ಚು ಅಧಿಕಾರವನ್ನು ಕೂಡ ಚಲಾಯಿಸ್ತಾಳೆ. ಏಳನೇ ಪಾಯಿಂಟ್ನಲ್ಲಿ ವ್ಯವಸ್ಥಿತ ವಿವಾಹಗಳು. ತನ್ನ ಕುಟುಂಬದ ಸದಸ್ಯರುಗಳಿಗೆ ವಿವಾಹವನ್ನು ವ್ಯವಸ್ಥೆಗೊಳಿಸುವುದನ್ನು ಹಿರಿಯ ಮುಖ್ಯಸ್ಥನು ನಿರ್ಧರಿಸ್ತಾನೆ. ವ್ಯಕ್ತಿಗಳು ತಮಗೆ ಬೇಕಾದ ವಧೂವರರನ್ನು ಆಯ್ಕೆ ಮಾಡಿಕೊಳ್ಳುವ ಅಧಿಕಾರವಿರುವುದಿಲ್ಲ. ಹಿರಿಯರು ವ್ಯವಸ್ಥೆಗೊಳಿಸಿದ ಅಥವಾ ತೀರ್ಮಾನಗಳನ್ನು ಸಾಮಾನ್ಯವಾಗಿ ಕಿರಿಯರು ಕೆಲವೊಮ್ಮೆ ಪ್ರಶ್ನಿಸಬಹುದಾಗಿದೆ. ಆದರೆ ಇಂದಿನ ದಿನಗಳಲ್ಲಿ ಕಿರಿಯರ ಭಾವನೆಗಳಿಗೂ ಮಾನ್ಯತೆಯನ್ನು ನೀಡುವ ಪರಿಪಾಠವಿದೆ. ಇನ್ನು ಇದರಲ್ಲಿ ಎಂಟನೆಯ ಪಾಯಿಂಟ್ ಅಂತ ಬಂದಾಗ ಸಂತಾನೋತ್ಪತ್ತಿ. ಸ್ವಾಭಾವಿಕವಾಗಿ ಅವಿಭಕ್ತ ಕುಟುಂಬದ ಗಾತ್ರವು ದೊಡ್ಡದಾಗಿರುತ್ತದೆ. ಕೃಷಿ ಉತ್ಪಾದನೆಗೆ ಬೇಕಾಗುವಷ್ಟು ಸಂತಾನೋತ್ಪಾದನ ಜೊತೆ ಸಂಬಂಧವಿರುತ್ತದೆ. ಈ ಹಿಂದೆ ಸಂತಾನೋತ್ಪತ್ತಿಯು ಧಾರ್ಮಿಕ ಕರ್ತವ್ಯವೆಂದು ಪರಿಗಣಿಸಲಾಗಿತ್ತು. ಅವಿಭಕ್ತ ಕುಟುಂಬದ ಸದಸ್ಯರು ವಿರಳವಾಗಿ ಜನನ ನಿಯಂತ್ರಣ ಕ್ರಮಗಳನ್ನು ಅನುಸರಿಸುವುದು ರೂಢಿಯಲ್ಲಿದೆ. ಒಂಬತ್ತನೇ ಪಾಯಿಂಟ್, ಹಕ್ಕು ಮತ್ತು ಜವಾಬ್ದಾರಿಗಳು. ಸದಸ್ಯರುಗಳು ತಮ್ಮ ಕುಟುಂಬದ ಸದಸ್ಯರೊಡನೆ ಗುರುತಿಸಿಕೊಳ್ಳುವಂತಹ ಪ್ರವೃತ್ತಿ ಹೆಚ್ಚಾಗಿರುತ್ತದೆ. ಪ್ರತಿಯೊಬ್ಬ ಸದಸ್ಯನು ತನ್ನದೇ ಕರ್ತವ್ಯ ಮತ್ತು ಜವಾಬ್ದಾರಿಗಳನ್ನು ಕುಟುಂಬದೆಡೆಗೆ ಹೊಂದಿರ್ತಾನೆ. ಪ್ರತ್ಯುತ್ತರವಾಗಿ ಕುಟುಂಬವು ಎಲ್ಲರ ಆಸಕ್ತಿಗಳನ್ನು ಸಂರಕ್ಷಿಸಿ ಅವರ ಕಲ್ಯಾಣವನ್ನು ಪ್ರೋತ್ಸಾಹಿಸುತ್ತದೆ. ಕುಟುಂಬದ ಹಿರಿಯ ಸದಸ್ಯನು ಇತರೆ ಸದಸ್ಯರುಗಳಿಗೆ ಮಾರ್ಗದರ್ಶಕನಾಗಿ ಕಾರ್ಯನಿರ್ವಹಿಸುತ್ತಾನೆ. ಹನ್ನೊಂದನೆಯ ಪಾಯಿಂಟ್ ಹತ್ತನೇ ಪಾಯಿಂಟ್ಸಲ್ಲಿ ಸ್ವಾವಲಂಬನೆ. ಈ ಹಿಂದೆ ಅವಿಭಕ್ತ ಕುಟುಂಬಗಳು ಸ್ವಾವಲಂಬಿಗಳಾಗಿದ್ದವು. ಸದಸ್ಯರ ಆರ್ಥಿಕ, ಮನರಂಜನಾ, ವೈದ್ಯಕೀಯ ಮತ್ತು ಶೈಕ್ಷಣಿಕ ಅಗತ್ಯಗಳನ್ನು ತೃಪ್ತಿಕರವಾಗಿ ನೀಗಿಸುತ್ತಿತ್ತು. ಗ್ರಾಮೀಣ ಕೃಷಿ ಆಧಾರಿತ ಅವಿಭಕ್ತ ಕುಟುಂಬಗಳು ಬಹುತೇಕ ಸ್ವಾವಲಂಬಿಗಳಾಗಿದ್ದವು. ಒಂದೇ ಸೂರಿನಡಿ ಬೇರೆ ಬೇರೆ ವಿಭಕ್ತ ಕುಟುಂಬಗಳು ಒಟ್ಟಿಗೆ ವಾಸಿಸುತ್ತಿದ್ದವು. ಇಂತಹ ಕುಟುಂಬಗಳು ವಿವಿಧ ಗುಂಪುಗಳಾಗಿದ್ದವು. ಅಂತಹ ಕುಟುಂಬಗಳಲ್ಲಿನ ವ್ಯಕ್ತಿಗಳು ಸಾಮಾನ್ಯ ಪುರಪಿತೃಗಳಿಂದ ಜನ್ಮ ತಾಳಿದವರಾಗಿದ್ದು, ಅಂತಹ ಸದಸ್ಯರನ್ನು ಸಪಿಂಡಗಳೆಂದು ಕರೆಯಲಾಗ್ತಾ ಇತ್ತು. ಕೆಲವು ಕುಟುಂಬಗಳು ರಕ್ತ ಸಂಬಂಧದಿಂದ ಕೂಡಿರದ ದತ್ತು ಮಕ್ಕಳನ್ನು ಕೂಡ ಪಡೆಯುತ್ತಿದ್ದರು. ಅವಿಭಕ್ತ ಕುಟುಂಬದಲ್ಲಿ ದಂಪತಿಗಳನ್ನೊಳಗೊಂಡಂತೆ ಅವಿಭಕ್ತ ಕುಟುಂಬದಲ್ಲಿ ತಾಯಂದಿರು, ವಿಧವೆಯರು, ಸಹೋದರ ಸಹೋದರಿಯರು ಕೂಡ ಒಟ್ಟಿಗೆ ವಾಸ ಮಾಡ್ತಾ ಇದ್ರು. ಇವಿಷ್ಟು ಅವಿಭಕ್ತ ಕುಟುಂಬದಲ್ಲಿರುವಂತಹ ಗುಣಲಕ್ಷಣಗಳಾಗಿದೆ. ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳು ಹದಿನೈದು ಅಂಕಕ್ಕೆ ಹಲವು ಬಾರಿ ಬಂದಿರುವಂತಹ ಪ್ರಶ್ನೆ. ಮತ್ತೊಮ್ಮೆ ಪಾಯಿಂಟ್ಸ್ಗಳನ್ನು ಹೇಳ್ತೇನೆ, ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಅಧಿಕ ತಲೆಮಾರುಗಳು, ಅಧಿಕ ತಲೆಮಾರುಗಳು.
ಅಧಿಕ ತಲೆಮಾರುಗಳು, ಸಾಮಾನ್ಯ ನೆಲೆ, ಸಾಮಾನ್ಯ ನೆಲೆ, ಸಾಮಾನ್ಯ ಅಡುಗೆ ಮನೆ, ಸಾಮಾನ್ಯ ಅಡುಗೆ ಮನೆ, ಸಾಮಾನ್ಯ ಪೂಜೆ, ಸಾಮಾನ್ಯ ಪೂಜೆ, ಸಾಮಾನ್ಯ ಆಸ್ತಿ, ಅಧಿಕಾರಯುತ ಕೇಂದ್ರ, ವ್ಯವಸ್ಥಿತ ವಿವಾಹಗಳು, ವ್ಯವಸ್ಥಿತ ವಿವಾಹಗಳು, ಸಂತಾನೋತ್ಪತ್ತಿ, ಸಂತಾನೋತ್ಪತ್ತಿ, ಹಕ್ಕು ಮತ್ತು ಜವಾಬ್ದಾರಿಗಳು, ಹಕ್ಕು ಮತ್ತು ಜವಾಬ್ದಾರಿಗಳು, ಸ್ವಾವಲಂಬನೆ, ಸ್ವಾವಲಂಬನೆ. ಇವಿಷ್ಟು ವಿಚಾರಗಳು ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳಲ್ಲಿ ಬರುವಂಥದ್ದು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಅವಿಭಕ್ತ ಕುಟುಂಬದ ವಿಧಗಳು, ಅವಿಭಕ್ತ ಕುಟುಂಬದ ಕಾರ್ಯಗಳು, ಅವಿಭಕ್ತ ಕುಟುಂಬದ ಕಾರ್ಯಗಳು ಹಾಗೆ ಅವಿಭಕ್ತ ಕುಟುಂಬದ ಅನುಕೂಲ ಅನಾನುಕೂಲವನ್ನು ನೋಡ್ತಾ ಹೋಗುವ. ಒಂದೊಂದಾಗಿಯೇ ನಾವು ತಿಳಿತಾ ಹೋಗುವ. ಎಲ್ಲ ಜೊತೆಯಾಗಿ ಓದ್ಕೊಂಡು ಹೋದರೆ ನಮಗೆ ಅದನ್ನು ಕಲೀಲಿಕ್ಕೆ ಸಮಯ ಕೂಡ ಇರೋದಿಲ್ಲ. ಒಂದೊಂದಾಗಿ ಇವತ್ತು ನಾವು ಗುಣಲಕ್ಷಣಗಳನ್ನು ಕಲಿತ್ರೆ ಮುಂದಿನ ವಿಡಿಯೋದಲ್ಲಿ ವಿಧಗಳು, ಕಾರ್ಯಗಳನ್ನೆಲ್ಲ ತಿಳ್ಕೊಳ್ಳುವ. ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಬಾಯ್ಪಾಠ ಮಾಡಿ ಬೇಕಾದರೂ ಕಲೀರಿ, ಅಥವಾ ನೀವು ಅದನ್ನು ಅರ್ಥ ಮಾಡಿಕೊಂಡು ಪಾಯಿಂಟ್ಸ್ಗಳನ್ನು ಅರ್ಥ ಮಾಡಿಕೊಂಡು ಬೇಕಾದರೂ ಕಲೀರಿ. ಒಟ್ಟಿನಲ್ಲಿ ನಿಮಗೆ ಅದು ಸರಿಯಾಗಿ ಪಾಯಿಂಟ್ಸ್ಗಳು ನಿಮಗೆ ಬರಬೇಕು. ಸರಿಯಾಗಿ ಪಾಯಿಂಟ್ಸ್ಗಳು ಬಂದಾಗ ನಿಮಗೆ ಯಾವುದೇ ರೀತಿಯಲ್ಲಿ ವಿವರಿಸ್ ವಿವರಿಸ್ತಾ ಹೋಗಲಿಕ್ಕೆ ಕಷ್ಟ ಆಗೋದಿಲ್ಲ. ಆ ರೀತಿ ಮಾಡಿಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.